ಕೋಟಿ ಕೊಡ್ತೀನಿ ಅಂದರೂ ಈ ನಾಲ್ಕು ವಸ್ತುಗಳನ್ನು ಯಾರಿಗೂ ಕೊಡಬೇಡಿ. ಮನೆಗೆ ದರಿದ್ರ, ಕಷ್ಟದ ಮೇಲೆ ಕಷ್ಟ, ಜೀವನ ಮಾಡಲು ನಿಮಗೆ ದುಡ್ಡು ಕಾಸು ಆರ್ಥಿಕ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇರುತ್ತೆ. ಆ ವಸ್ತುಗಳು ಯಾವುದು, ಅದನ್ನು ಯಾಕೆ ಕೊಡಬಾರದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದೃಷ್ಟಧಾರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ಮೊದಲು ಫಾಲೋ ಮಾಡಿ, ನಮ್ಮ ಪೇಜಿಗೆ ಒಂದು ಲೈಕ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ಗುರುಗಳು ರಿಪ್ಲೈ ಮಾಡ್ತಾರೆ. ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಯಾವುದೇ ಒಂದು ಮಾಟ ಮಂತ್ರ ತೊಂದರೆಯಿಂದ ಹಿಡಿದು ವಾಮಾಚಾರದ ಪ್ರಕ್ರಿಯೆಯವರೆಗೂ ಸಂಪೂರ್ಣವಾಗಿ ನಿಮ್ಮ ಸಕಲ ಸಮಸ್ಯೆಗಳಿಗೂ ಪರಿಹಾರವನ್ನು ತಿಳಿಸುತ್ತಾರೆ ಪಂಡಿತ್ ಜಿ ಎನ್ ಭಟ್. ಅವರಿಗೊಂದು ಕರೆ ಮಾಡಿ ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಿ. ಮನೆಯಲ್ಲಿ ಶಾಶ್ವತ ನೆಮ್ಮದಿಯನ್ನು ಹುಡುಕುವವರು ಬದುಕಿನ ಉದ್ದಕ್ಕೂ ತಮ್ಮದೇ ಆದಂತಹ ಒಂದೊಂದು ಕಟ್ಟುಪಾಡುಗಳಲ್ಲಿ ಬೆಳೆಯುತ್ತಿರುವ ಸಾಂಸಾರಿಕ ತೊಂದರೆಯನ್ನು ಅನುಭವಿಸುತ್ತಿರುವವರು ಒಂದು ಕಡೆ ಇದ್ದರೆ, ಚೆನ್ನಾಗಿ ನಡೆಯುವಂತಹ ಕುಟುಂಬವು ಮತ್ತೊಂದು ಕಡೆ ಇರುತ್ತದೆ. ಇಂತಹ ಕುಟುಂಬಗಳಲ್ಲಿ ಕೆಲವು ಅಪ್ಪಿತಪ್ಪಿಯು ಕೆಲವು ವಸ್ತುಗಳನ್ನು ಶಾಸ್ತ್ರದ ಪ್ರಕಾರ ಯಾರೊಬ್ಬರಿಗೂ ನೀಡಬಾರದು ಅಂತ ಹೇಳುತ್ತೆ. ಅದರಲ್ಲಿ ಪ್ರಮುಖವಾಗಿ ಸಂಜೆ ಸಮಯದಲ್ಲಿ ಬೆಂಕಿ ಪೊಟ್ಟಣವನ್ನು ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ಕೊಡಬಾರದು. ಇದು ಅಪಶಕುನ. ಬೆಂಕಿ ಪೊಟ್ಟಣ ಅಂದರೆ ಬೆಂಕಿ ಹಚ್ಚುವುದಕ್ಕಾಗಿ. ಇದು ನಿಮ್ಮ ಮನೆ ಮನಸ್ಸಿನ ನಡುವೆ ಹಚ್ಚುವಂತಹ ಬೆಂಕಿ ಆಗಬಹುದು, ಅಥವಾ ನಿಮ್ಮಿಬ್ಬರಲ್ಲೂ ಇರುವಂತಹ ಒಳ್ಳೆಯ ಭಾವನಾತ್ಮಕ ಸ್ನೇಹ ಸಂಬಂಧಗಳು ಬೆಂಕಿ ಕಟ್ಟಿಕೊಡುವುದರ ಮುಖಾಂತರ ಹಾಳಾಗುವ ಸಾಧ್ಯತೆ ಇರುತ್ತೆ. ಪಕ್ಕದಲ್ಲಿಟ್ಟು ಅದನ್ನು ತೆಗೆದುಕೊಳ್ಳಲು ಅವರಿಗೆ ಸೂಚನೆ ಮಾಡಬೇಕು. ಕಸಪೊರಕೆಯನ್ನು ಕೂಡ ಕೈಯಿಂದ ಕೈಗೆ ಕೊಡಬಾರದು. ಅದನ್ನು ಸಹ ಕೆಳಗಡೆ ಇಟ್ಟು ಅವರಿಗೆ ತೆಗೆದುಕೊಳ್ಳಲು ಹೇಳಬೇಕು. ಸಂಜೆ ಸಮಯದಲ್ಲಿ ಇನ್ನೊಂದು ವಿಚಾರ ಅಂದರೆ, ಯಾವುದೇ ಕಾರಣಕ್ಕೂ ಕೊಬ್ಬರಿ ಎಣ್ಣೆ ಆಗಲಿ, ಕೈ ಎಣ್ಣೆ ಆಗಲಿ, ಅಡುಗೆಗೆ ಬಳಸುವಂತಹ ಎಣ್ಣೆಯಾಗಲಿ ಯಾರಿಂದಲೂ ಕೇಳಿ ಪಡೆದುಕೊಳ್ಳಬೇಡಿ ಅಥವಾ ಯಾರಿಗೂ ನೀವು ಕೊಡಬೇಡಿ. ಒಂದು ವೇಳೆ ತೀರಾ ಅನಿವಾರ್ಯ ಅವಶ್ಯಕತೆ ಇದ್ದಾಗ ಅವರನ್ನು ಮನೆಗೆ ಕರೆಸಿಕೊಂಡು ಅವರಿಗೆ ಬೇರೆ ಕಡೆ ಇಟ್ಟು ತೆಗೆದುಕೊಳ್ಳಲು ಸೂಚನೆ ಮಾಡಿ ಕೊಡಬೇಕಾಗುತ್ತದೆ. ಶಾಸ್ತ್ರದ ಪ್ರಕಾರ ಇನ್ನೂ ಅನೇಕ ವಿಚಾರಗಳಿದೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಇವುಗಳು. ಇಂತಹ ತಪ್ಪುಗಳನ್ನು ಮಾಡಿ ನಿಮ್ಮ ಮನೆಯಲ್ಲಿ ಆಗುತ್ತಿರುವ ಕಷ್ಟಗಳು, ತೊಂದರೆಗಳು ಮತ್ತು ದುಡ್ಡು ಕಾಸಿನ ವಿಚಾರದ ಸಮಸ್ಯೆಗಳು ಏನೇ ಇರಲಿ, ಮನೆಯಲ್ಲಿರುವಂತಹ ಗಲಾಟೆ ಆದರೂ ಕೂಡ ಇಂತಹ ಯಾವುದಾದ್ರೂ ಒಂದು ತಪ್ಪುಗಳನ್ನ ಮಾಡಿರ್ತೀರ. ಇದನ್ನು ಸರಿ ಮಾಡಿಕೊಂಡ್ರೆ ಮನೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ಪಂಡಿತ್ ಜಿ ಎನ್ ಭಟ್ ಗುರುಗಳಿಗೊಂದು ಕರೆ ಮಾಡಿ ಅವರು ತಿಳಿಸ್ಕೊಡುವಂತಹ ಪರಿಹಾರವನ್ನು ಕೇಳಿದ್ರೆ ನೀವು ಯಾವುದೇ ಸಮಸ್ಯೆಗಳು ಇಲ್ಲದೆ ಸಂಪೂರ್ಣವಾಗಿ ಯಶಸ್ವಿಯಾಗುತ್ತೀರಿ.